ರಾಜ್ಯಕ್ಕೆ ನ್ಯಾಯವಾಗಿ ಕೊಡಬೇಕಾಗಿರೋದನ್ನೇ ಕೊಡೋದಿಲ್ಲ, ಮತ್ತು ಬಜೆಟ್ನಲ್ಲಿ ಘೋಷಣೆ ಮಾಡಿರೋದನ್ನೇ ಕೊಟ್ಟಲ್ಲ, ಕೊಟ್ಟಿಲ್ಲ ಇವತ್ತಿನವರೆಗೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಬಜೆಟ್ನಲ್ಲಿ ಘೋಷಣೆ ನಿರ್ಮಲಾ ಸೀತಾರಾಮನ್. ಆದರೆ ಇವತ್ತಿನವರೆಗೂ ಒಂದು ಪೈಸೆ ಕೊಟ್ಟಿಲ್ಲ. ಅದರಿಂದ ನಾನು ಅವರು ಹೇಳ್ದದನ್ನೇ ಕೊಟ್ಟಿಲ್ಲ ಅಂತಂದರೆ ಏನು ನಿರೀಕ್ಷೆ ಮಾಡೋದು ಅವರು ಅವರಿಂದ ರಾಜ್ಯಕ್ಕೆ? ಈಗ ಅನೇಕ ಪ್ರಾಜೆಕ್ಟ್ಗಳಿಗೆ ದುಡ್ಡು ಕೊಟ್ಟಿಲ್ಲ ಅವರು. ಆಮೇಲೆ ನಮಗೆ ನ್ಯಾಯಯುತವಾಗಿ ಬರಬೇಕಾಗಿದ್ದಂಥ ತೆರಿಗೆ ಪಾಲಿನಲ್ಲೂ ಕೂಡ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಅದನ್ನು ಕೂಡ ಸರಿಯಾಗಿ ಮಾಡಿಲ್ಲ ಅವರು. ಅನ್ಯಾಯ ಆಗಿದೆ. ನಮ್ಮ ರಾಜ್ಯದಿಂದ ವರ್ಷಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆ ವಸೂಲಾಗ್ತದೆ. ನಮಗೆ ಬರೋದು ಒಂದು ಅರುವತ್ತು ಸಾವಿರ ಕೋಟಿ ಅಷ್ಟೇ. ಒಂದು ರೂಪಾಯಿ ನಾವು ತೆರಿಗೆ ಕೊಟ್ಟರೆ ನಮಗೆ ಬರೋದು ಹದ್ ಹದಿಮೂರು ಹದಿನಾಲ್ಕು ಪೈಸೆ ಅಷ್ಟೇ.
ಅಲ್ಲಿಗೆ ಅವ್ರಿಗೆ ನಮ್ಗೆ ಅನ್ಯಾಯ ಮಾಡಲೇಬೇಕು ಅಂತ ಮಾನಸಿಕ ನಿರ್ಧಾರ ಆಗ್ಬಿಟ್ಟಿದ್ದಾರೆ ಅವರು. ನಮ್ಗೆ ಅನ್ಯಾಯ ಮಾಡಲೇಬೇಕು ಈ ಸರ್ಕಾರ, ಅಂದ್ರೆ ಈ ರಾಜ್ಯಕ್ಕೆ.
ಏನು ಇದು ಏನಂತ ಕರೆಯೋದು ಇದಕ್ಕೆ? ನೀವೇನು ಕಾಯಿನ್ ಮಾಡಿ ನೋಡೋಣ.
ಈಗ ನೀವು ಆಸ್ ಚೀಫ್ ಮಿನಿಸ್ಟರ್ ಆಗಿ ಅದನ್ನೇ that's what I ಅದನ್ನೇ ಅದನ್ನೇ ಕೇಳ್ತಾ ಇದ್ದೀನಿ ಸರ್, ಮಾನಸಿಕ ಸಿದ್ಧರಾಗ್ಬಿಟ್ಟಿದ್ದಾರೆ ಅವರು ಅಂತ.
ಏನು ಮಾ ಏನು ಅಂತ ಕಾಯಿನ್ ಮಾಡಿರಿ ನೀವೇ? ನೀವು ಕಾಯಿನ್ ಮಾಡಪ್ಪ. ನೀನು ನೀವು ಮಾ ಮಾಧ್ಯಮದವರು ಕಾಯಿನ್ ಮಾಡಿ ಏನು ಮಾಡ್ಬೋದು ಅಂತ. ಅನ್ಯಾಯ ಆಗಿದೆಯಾ ಇಲ್ವಾ ರಾಜ್ಯಕ್ಕೆ? ಅವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದು ದುಡ್ಡು ಕೊಡಲಿಲ್ಲ ಅಂತಂದರೆ,
ಸರ್, ನಬಾರ್ಡ್ ಕಟ್ ಮಾಡಿದ್ರಲ್ಲ ಸರ್, ಅದಕ್ಕೆ ಲೆಟ್ರ್ ಬರೆದ್ರಿ, ಏ ಗ್ರ್ಯಾಂಟ್ ಬಂತಂದ್ರೆ ಸರ್ ಏನಾದರೂ ರೆಸ್ಪಾಂಡ್ ಮಾಡಿದಾರೆ?
ಆಮೇಲೆ ನಬಾರ್ಡ್ನಲ್ಲಿ ನಮಗೆ ಕಡಿಮೆ ಮಾಡಲಿಲ್ಲ, ಸುಮಾರು ಐವತ್ತೆಂಟು ಪರ್ಸೆಂಟ್ ಕಟ್ ಮಾಡಿಬಿಟ್ರು. ಫಿಫ್ಟಿ ಏಯ್ಟ್ ಪರ್ಸೆಂಟ್ ಕಳೆದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದರು.
ಎರಡು ಸಾವಿರದ ಐದು ಸಾವಿರದ ಎಂಟುನೂರ ಎರಡು ಸಾವಿರದ ಮುನ್ನೂರ ನಲವತ್ತು ಮುನ್ನೂರ ನಲವತ್ತೆರಡು
ಹಾಂ, ಎರಡು ಸಾವಿರದ
ಮುನ್ನೂರು ಕೋಟಿ.
ಮುನ್ನೂರ ನಲವತ್ತು ನಲವತ್ತೈದು ಕೋಟಿ ಬಂದಿದೆ.
ಎರಡು ಕೋಟಿ.
ಸಿ, ಹಿಂಗೆ ಕರ್ನಾಟಕಕ್ಕೆ ಅನ್ಯಾಯ ಮಾಡುತ್ತಲೇ ಇದ್ದಾರೆ ನಿರಂತರವಾಗಿ.